ಎಲ್ರಿಗೂ ನಮಸ್ಕಾರ. ಅಥಣಿ ಜಿಲ್ಲಾ ಹೋರಾಟ ಸಮಿತಿಯಿಂದ ಹಲವಾರು ವರ್ಷಗಳಿಂದ ಹೋರಾಟ ನಡೀತಾ ಇದೆ. ಹೀಗಾಗಿ ಇವತ್ತು ಅಥಣಿ ಜಿಲ್ಲೆ ಆಗ್ಬೇಕಂತ ಹೇಳಿ ನಮ್ಮ ಗಡಿಭಾಗದ ಎಲ್ಲರದು ಒಂದು ನಿಶ್ಚಯ ಐತೆ. ಯಾಕಂದ್ರೆ ಆ, ಭೌಗೋಳಿಕವಾಗಿ ನೋಡುವುದಾದರೆ ಅಥವಾ ಜಿಲ್ಲಾವಾರು ನೋಡುವುದು, ಜಿಲ್ಲಾ ಬೆಳಗಾವಿ ಜಿಲ್ಲಾವಾರು ನೋಡುವುದಾದರೆ ಬೆಳಗಾವಿ ಜಿಲ್ಲಾದಲ್ಲಿ ದೊಡ್ಡ ತಾಲೂಕು ಅಂದರೆ ಅದು ನಮ್ಮ ಅಥಣಿ ತಾಲೂಕು. ಇಲ್ಲ, ಇಲ್ಲಿ ಹಲವಾರು ಹಾ, ಕಾರ್ಖಾನೆಗಳು ಇವೆ ಹಾಗೂ ಜಿಲ್ಲಾಕ್ಕೆ ಏನೇನು ಸೌಲಭ್ಯಗಳು ಇಲ್ಲ, ಎಲ್ಲ ರೀತಿಯ ಸೌಲಭ್ಯಗಳು ನಮ್ಮ ಅಥಣಿಯಲ್ಲಿದೆ. ಹೀಗಾಗಿ ಅಥಣಿ ಜಿಲ್ಲಾ ಆದ್ರೆ ನಮ್ಮ ಗಡಿಭಾಗದ ಎಲ್ಲ ನಿರುದ್ಯೋಗಿಗಳಿರ್ಬೋದು, ವಿದ್ಯಾರ್ಥಿಗಳು ಇರ್ಬೋದು, ಆ, ಇವರ ಒಂದು ಭವಿಷ್ಯದ ಹಿತದೃಷ್ಟಿಯಿಂದ ಒಂದು ಅನುಕೂಲ ಆಗ್ತೈತಿ. ಈ ಈ ಮೂಲಕ ಸರ್ಕಾರಕ್ಕೆ ನಾವು ಒಂದು ಒತ್ತಾಯನ ಮಾಡ್ತೀವಿ, ಆದಷ್ಟು ಬೇಗ ನಮ್ಮ ಅಥಣಿ ಆ, ಜಿಲ್ಲೆ ಅಂತ ಘೋಷಣೆ ಮಾಡಿ ಅಂತ ನಾವು ಈ ಮೂಲಕ ಆಗ್ರಹಿಸ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಆ ಬೆಳಗಾವಿ ಜಿಲ್ಲೆ ವಿಭಜನೆ ಮುನ್ನೆಲೆಗೆ ಬಂದದ್ದು ಅಥಣಿ ಭಾಗದ ಜನರ ಒಂದು ಬೇಡಿಕೆ ಏನಪ್ಪಾ ಅಂದ್ರ ಅಥಣಿಯನ್ನ ಜಿಲ್ಲೆ ಮಾಡ್ಬೇಕಂತ ಹೇಳಿ. ಬಹುಶಃ ಈ ಭಾಗದ ಜನರ ಬೇಡಿಕೆ ಯಾಕಂತಂದ್ರ, ಬಹುಶಃ ಇವತ್ತಿನ ನಾವೆಲ್ಲ ಯುವಕರು ಇಲ್ಲಿ ಏನ್ ಪ್ರೈವೇಟ್ ಸೆಕ್ಟರ್ ಕೆಲಸ ಮಾಡ್ತೇವೆ, ನಮ್ ಪೇಮೆಂಟ್ ಎಷ್ಟಂದ್ರೆ ಏಳರಿಂದ ಎಂಟು ಸಾವಿರ ರೂಪಾಯಿ. ಆದ್ರೆ ನಮ್ಮ ತಿಂಗಳಿಗೆ ಒಂದು ಏನಾದ್ರು ಕೆಲಸ ಇದ್ದಾಗ ನಾವು ಬೆಳಗಾವಿಗೆ ಹೋಗ್ಬೇಕಾದ್ರೆ ಆ ಒಂದ್ ದಿವ್ಸ ಬೆಳಗಾವಿ ಕೊಡೋ ಖರ್ಚು ಎಷ್ಟಂದ್ರೆ ಐದು ಆರು ಸಾವಿರ ರೂಪಾಯಿ.
ನಾವ್ ಏನೋ ಒಂದ್ ತಿಂಗ್ಳು ಸಂಪಾದನೆ ಮಾಡ್ತೀವಿ, ಅದ್ರ ಒಂದ್ ಸಣ್ಣ ಕೆಲ್ಸಕ್ಕೆ ನಾವ್ ಏನಪ್ಪಾ ಅಂದ್ರೆ ಖರ್ಚು ಮಾಡೋ ಸಂದರ್ಭ ಇವತ್ತು ಬಂದೈತಿ. ಕಾರಣ ಅಂದ್ರ ಇವತ್ ಬೆಳಗಾವಿ ಏನಪ್ಪಾ ಅಂದ್ರ ಮುನ್ನೂರು ಕಿಲೋಮೀಟರ್ ಹೋಲಾಕ್ ಮುನ್ನೂರು ರೂಪಾಯಿ. ಯಾಕಂದ್ರೆ ಅಥಣಿ ತಾಲೂಕದ ಕಡೆ ಹಳ್ಳಿ ಕೆಲಸದಿಂದ ನಾವ್ ಇವತ್ತು ನೋಡಿದ್ವಿ ಅಂದ್ರೆ ಹೋಲಾಕ ಮುನ್ನೂರ, ಬರಾಕ್ ಮುನ್ನೂರು ರೂಪಾಯಿ, ಹೋಲಾಕ್ ಮುನ್ನೂರು ರೂಪಾಯಿ ಗಾಡಿ ಖರ್ಚು, ಬರಾಕ್ ಮುನ್ನೂರು ರೂಪಾಯಿ ಗಾಡಿ ಖರ್ಚು. ಸೊ ಹೀಗಾಗಿ ನಮ್ಗೆಲ್ಲ ಈ ಭಾಗದ ಸಾಮಾನ್ಯ ಜನರ ಬಡ ಜನರಿಗೆ ಏನಾಗುತ್ತಪ್ಪ ಅಂದ್ರೆ ಒಂದು ಆ ಒಂದು ಆರ್ಥಿಕ ಹೊರೆ ಅಂತ ಹೇಳ್ಬೋದು, ಒಂದು ಅವೈಜ್ಞಾನಿಕ ಕ್ಷೇತ್ರ ಅಂತ ಹೇಳ್ಬೋದು. ಸೊ ಇಂಥ ಎಲ್ಲ ಕಾರಣಗಳು ಏನಾಗುತ್ತಪ್ಪ ಅಂದ್ರೆ ಈ ಭಾಗದ ಜನ ಆ, ಹಿಂದುಳಿಯಕ್ಕೆ ಕಾರಣ ಆಗೈತಿ. ಇವರೆಲ್ಲ ಆ, ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಅಭಿವೃದ್ಧಿಯನ್ನು ಹೊಂದಬೇಕಾದ್ರೆ ಸ್ಥಳೀಯವಾಗಿ ಏನ್ ಸಿಗಬೇಕು ಅಂದ್ರೆ ಅಧಿಕಾರ ಸಿಗಬೇಕು. ಸೊ ಅದಕ್ಕಾಗಿ ಅಥಣಿಯನ್ನು ಜಿಲ್ಲಾ ಕೇಂದ್ರ ಆಯ್ತಪ್ಪ ಅಂದ್ರೆ ಎಲ್ಲ ಅನುಕೂಲತೆಗಳು ಆಗ್ತಾವು. ಸೊ ಅದಕ್ಕಾಗಿ ನಾವೆಲ್ಲ ರಾಜ್ಯ ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತಾ ಇದ್ದೀವಿ, ಅಥಣಿಯನ್ನ ಜಿಲ್ಲಾ ಕೇಂದ್ರವನ್ನಾಗಿ ಘೋಷಿಸಬೇಕು. ಈ ಭಾಗದ ಜನರಿಗೆ ಅನ್ಯಾಯ ಆಗಿರ್ತಕ್ಕಂಥದನ್ನ ತಾವು ಜಿಲ್ಲಾ ಕೇಂದ್ರವನ್ನಾಗಿ ಮಾಡುವ ಮೂಲಕ ಆ ಅನ್ಯಾಯವನ್ನ ಹೋಗಲಾಡಿಸಬೇಕು ಅಂತಕ್ಕಂಥದ್ದು. ಯಾಕಂದ್ರೆ ಪ್ರಾದೇಶಿಕ ಅಸಮತೋಲನ ಅಂತ ಹೇಳ್ತೀವಿ, ಆ ಪ್ರಾದೇಶಿಕ ಅಸಮತೋಲನ ಅಥಣಿ ತಾಲೂಕಿಗೆ ಆದಂತ ಅನ್ಯಾಯ ಬೇರೆ ಯಾರಿಗೂ ಆಗಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದ.
ನಮಸ್ಕಾರ ರೀ ನಾವೆಲ್ಲ ಉತ್ತರ ಕರ್ನಾಟಕ ಮಂದಿಗೆ. ಆ ಈಗ ನಾ ಏನ್ ಹೇಳಕತ್ತೀನಿ ಅಂದ್ರ, ಕರ್ನಾಟಕ ಒಳಗ ಹೆಂಗ ಬೆಳಗಾವಿ ದೊಡ್ಡ ಐತ್ರಲ್ಲ, ಹಂಗ ಬೆಳಗಾವಿ ಒಳಗ ನಮ್ಮ ಅಥಣಿ ತಾಲೂಕು ದೊಡ್ಡ ಐತ್ರಿ. ಮತ್ತ ಅಥಣಿ ತಾಲೂಕು ಒಳಗ ಹೆಂಗೈತಿ ಅಂದ್ರೆ ಭೌಗೋಳಿಕವಾಗಿ ಜನಸಂಖ್ಯೆನೂ ಹೆಚ್ಚೈತ್ರಿ. ಆಮೇಲೆ ಇಲ್ಲಿ ಎಲ್ಲಾ ತರ ಅಭಿವೃದ್ಧಿಗಳು ಅದಾವ್ರಿ. ಐದು ಫ್ಯಾಕ್ಟರಿಗಳು ಹೊಂದೈತ್ರಿ ನಮ್ಮ ಅಥಣಿ ತಾಲೂಕು ರೀ. ಆಮೇಲೆ ಇಲ್ಲಿ ಮಿಲಿಟರಿ ಕ್ಯಾಂಟೀನ್ ಅದಾವ್ರಿ. ಹಲವಾರು ತಾಲೂಕು ಒಳಗ ಇವೆಲ್ಲ ಇಲ್ರಿ. ಅಷ್ಟ ತರ ನಮ್ಮ ಅಥಣಿ ತಾಲೂಕು ಒಳಗೆಲ್ಲ ಸೌಲಭ್ಯಗಳು ಅದಾವ್ರಿ. ಅದನ್ ಬಿಟ್ಟ ಬೇರೆ ತಾಲೂಕ ನೀವು ಜಿಲ್ಲಾ ಮಾಡ್ತಂದ್ರ ಅದ್ ನಮ್ಮ ಕಡೆ ಅವ್ರಿ ಒಪ್ಪಿಗೆ ಇಲ್ರಿ. ಅದ್ರ ಸಂಬಂಧ ನಮ್ಮ ಅಥಣಿ ತಾಲೂಕನ್ನ ಜಿಲ್ಲೆಯಾಗಿ ಪರಿವರ್ತನೆ ಮಾಡತ್ತೇಳಿ ಕೇಳ್ಕೊಳಕತ್ತಿದೀವ್ರಿ. ಧನ್ಯವಾದಗಳು. ಈ ಮೂಲಕ ಮಾಧ್ಯಮದವರಿಗೆ ವಿನಂತಿ ಮಾಡ್ಕೊಳ್ತೇನೆ. ಬಹುಶಃ ಅಥಣಿಯಲ್ಲಿ ಯಾಕೆ ಜಿಲ್ಲೆ ಮಾಡ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ನಾವು ಹೋರಾಟವನ್ನ ಕೈಗೊಂಡಿದ್ದೀವಿ ಅಂತಂದ್ರೆ, ಬಹುಶಃ ಇದು ಕೇವಲ ಕರ್ನಾಟಕದ ಆ, ಒಂದು ಭಾಗ ಅಷ್ಟೇ ಅಂತಲ್ಲ, ಮಹಾರಾಷ್ಟ್ರದಲ್ಲಿ ಇರುವಂತಹ ಜತ್ ತಾಲೂಕಿನ ಸಾಕಷ್ಟು ಹಳ್ಳಿಗಳು ಸಹ ಇವತ್ತು ಅಥಣಿ ಜಿಲ್ಲೆಯಾದ ನಾವು ಆ ಒಂದು ಜಿಲ್ಲೆಗೆ ಸೇರ್ಪಡೆ ಆಗ್ತೀವಿ ಅನ್ನುವಂತ ಒಂದು ಆ ಮಹತ್ವದ ಆದೇಶವನ್ನ ತಾವು ಸಾಂಗ್ಲಿ ಜಿಲ್ಲೆಗೆ ಕೊಟ್ಟಿದ್ದನ್ನು ನಾವು ಹೇಳ್ತೇವೆ. ಕಾರಣ ಇಷ್ಟೇ, ಭೌಗೋಳಿಕವಾಗಿ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಅಷ್ಟೇ ಅಲ್ಲ ರಾಜಕೀಯವಾಗಿಯೂ ಸಹ ಬಲಾಢ್ಯವಾಗಿರುವಂತಹ ಕ್ಷೇತ್ರ ಅಂತಂದ್ರೆ ಅದು ಅಥಣಿ. ವಿಸ್ತಾರದಲ್ಲಿ ಸಹ ಅತ್ಯಂತ ಆ, ಬಲಾಢ್ಯವಾಗಿರುವಂತಹ ಕ್ಷೇತ್ರ ಅಥಣಿ ಆಗಿರೋದ್ರಿಂದಾಗಿ ಅಥಣಿಯನ್ನ ಒಂದ್ಸಾರಿ ನಾವು ಏನಾದ್ರು ಜಿಲ್ಲೆ ಮಾಡ್ಕೊಟ್ಟಿದ್ದಾದ್ರೆ ಉತ್ತರ ಕರ್ನಾಟಕ ಬಲಾಢ್ಯವಾಗುವುದು ಎರಡು ಮಾತುಗಳಿಲ್ಲ. ಆ ಕಾರಣಕ್ಕೋಸ್ಕರ ಅಥಣಿ ಜಿಲ್ಲೆ ಆಗುವವರೆಗೂ ಸಾಕಷ್ಟು ಇವತ್ತು ಏನು ಹೋರಾಟಗಳು ನಡೆದವ, ಇದು ಮತ್ತಷ್ಟು ಆ, ಶಕ್ತಿಯುತವಾದಂತಹ ಹೋರಾಟಗಳಾಗ್ಲಿಕ್ಕೆ ಕಾರಣ ಆಗ್ತದೆ. ನಾಳೆ ಏನು ಮಾನ್ಯ ಮುಖ್ಯಮಂತ್ರಿಗಳು ಒಂದ್ ಗಂಟೆಗೆ ಅವಕಾಶ ಕೊಟ್ಟಿದ್ದಾರೆ, ಆ ಅವಕಾಶದ ನಂತರ ಇದು ವಿಶೇಷವಾಗಿ ಮತ್ತೆ ನಾವು ಮುಂದಿನ ಹೋರಾಟ ಯಾವ ರೀತಿ ಆಗ್ಬೇಕು, ತೀವ್ರತರವಾಗಿರುವಂತಹ ಹೋರಾಟವನ್ನು ಮಾಡಿಕೊಂಡು ಮಹತ್ವದಾಗಿರುವಂತಹ ಒಂದು ಕರ್ನಾಟಕ ರಾಜ್ಯದಲ್ಲಿ ಅತಿ ಒಂದು ಜಿಲ್ಲೆ ಆಗ್ಲಿಕ್ಕೆ ಸಾಕಷ್ಟು ನಮ್ಮ ಸೈಡ್ ನಲ್ಲಿ ಬರುವಂತಹ ಸಾಕಷ್ಟು ತಾಲೂಕುಗಳು, ಆ ತಾಲೂಕಿಗೆ ಸಂಬಂಧಪಟ್ಟಂತ ಆ ತಾಲೂಕಿನವರೆಲ್ಲರೂ ಪಾಸ್ ಮಾಡ್ಕೊಂಡು ಠರಾವನ್ನ ಪಾಸ್ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಆ ಠರಾವಿನ ಆಧಾರದ ಮೇಲೆ ಅಥಣಿಯನ್ನ ಒಂದು ಜಿಲ್ಲೆ ಆಗ್ಲೇ ಮಾಡ ಜಿಲ್ಲೆಯಾಗಿ ಮಾಡ್ಲೇಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತಿಂತ ಹೋರಾಟಗಳು ಪ್ರಾರಂಭ ಆಗ್ಯಾವ. ಆ ಕಾರಣಕ್ಕೋಸ್ಕರ ಕೇವಲ ಇದು ರೈತ ಪರ ಚಿಂತನೆಗಳಂತ ಅಷ್ಟೇ ಅಂತಲ್ಲ, ಕೈಗಾರಿಕೋದ್ಯಮದಲ್ಲೂ ಸಹ ಬಲಾಢ್ಯ ಆಗಿರೋದ್ರಿಂದಾಗಿ, ಶೈಕ್ಷಣಿಕವಾಗಿಯೂ ಬಲಾಢ್ಯ ಆಗಿರೋದ್ರಿಂದಾಗಿ ಒಂದು ಎಸ್ ಆರ್ ಟಿ ಸಿ ನಮ್ಮ ಅಥಣಿ ಬಂದ್ರೆ ವಿಶೇಷವಾಗಿ ನಮ್ಮ ಜಿಲ್ಲೆ ಅತ್ಯಂತ ಯಶಸ್ವಿಯಾಗಿರುವಂತಹ ಜಿಲ್ಲೆ ಆಗ್ಲಿಕ್ಕೆ ಅದರಿಂದ ಕಾರಣ ಆಗ್ತದೆ. ಆ ಕಾರಣಕ್ಕೋಸ್ಕರ ಚಿಕ್ಕೋಡಿ ಆಗ್ಲಿ ಅಥವಾ ಗೋಕಾಕ್ ಆಗ್ಲಿ ಅದು ಎಬಲ್ ಇಲ್ಲ ಅಂತ ಹೇಳ್ತಿಲ್ಲ, ಆದ್ರೆ ಆ ಎರಡು ಜಿಲ್ಲೆಯನ್ನ ಮಾಡ್ಬೇಕಂತ ನಿಮ್ ತಲೆಯೊಳಗಿದೆ. ಅವೆಲ್ಲಕ್ಕಿಂತಲೂ ವೇಟೇಜ್ ಅನ್ನ ಹೊಂದಿರುವಂತ ಜಿಲ್ಲೆ ಅಂತಂದ್ರೆ ಅದು ಅಥಣಿ ಆಗ್ತದೆ. ಮೂಲ ಸೌಲಭ್ಯ ಸೌಕರ್ಯ ಒಳಗೊಂಡಿರುವಂತ ಜಿಲ್ಲೆ ಅಷ್ಟೇ ಅಲ್ಲ, ಇವತ್ತೇನು ಬೆಳಗಾವಿ ನಮ್ಮ ಅಂತ ಕೂಗು ಹಾಕ್ತಿದ್ದಾರೆ ಮಹಾರಾಷ್ಟ್ರದವರು, ಅದಕ್ಕೆ ಎದುರಿನ ಉತ್ತರವನ್ನು ಕೊಡಬಲ್ಲಂತಹ ತಾಕತ್ತಿರುವಂತಹ ಕರ್ನಾಟಕದ ಏಕೈಕ ವ್ಯವಸ್ಥೆ ಅಂತಂದ್ರೆ ಅದು ಅಥಣಿ ಅಂತ. ಅಥಣಿಯನ್ನ ನಾವು ಜಿಲ್ಲೆ ಮಾಡಿದ್ದಾದ್ರೆ ಒಂದು ಸಶಕ್ತವಾಗಿರುವಂತಹ ವ್ಯವಸ್ಥೆಯನ್ನು ನಾವು ಕರ್ನಾಟಕದಲ್ಲಿ ಸ್ಥಾಪನೆ ಮಾಡೋಣ ಆಗ್ತದೆ ಅಂತ ನಾನು ಭಾವಿಸ್ಕೊಂಡು ಅಥಣಿ ಜಿಲ್ಲೆಗೆ ನಾವು ಸಶಕ್ತವಾಗಿ ಹೋರಾಟ ಮಾಡ್ತೀವಿ. ಅದು ಜಿಲ್ಲೆ ಆಗೋವರೆಗೂ ನಮ್ಮ ಹೋರಾಟವನ್ನು ನಿಲ್ಲಿಸೋದಿಲ್ಲ. ಧನ್ಯವಾದ.
ಮಹಾರಾಷ್ಟ್ರ ಎಲ್ಲಿ ಅಡಿಕೆ ಬಹಳ ಐತಿ. ಒಂದ್ ಸಡ್ಬಾಗ ಒಂದ್ ಸಡ್ಬಾಗ ಏನಪ್ಪಾ ಅಂದ್ರೆ ನಮ್ ಏನ ಫ್ರೀ ಭಾಗ ಏನೈತೆ ಈ ದಟ್ಟ ಮಹಾರಾಷ್ಟ್ರ ಹೊಂದಿಕೊಂಡೈತಿ. ಅದ್ರ ಸಲುವಾಗಿ ನಮ್ಗ ಅಥವಾ ದೋಸ್ತ ಗಡಿ ಪಚ್ಚಬೇಕಂತ ರಾಜ್ಯ ಗಡಿ ಪಚ್ಚಬೇಕು. ರಾಜ್ಯ ಗಡಿ ಪಚ್ಚಬೇಕಾದ್ರೆ ಅದ್ರ ಜಿಲ್ಲೆ ಆಗಲೇಬೇಕು. ಅದಕ್ಕ ಇದಕ್ಕೆ ನಾವು ಸೈನಿಕರು ಇನ್ನೂ ಆದ್ರೂ ಏನಪ್ಪಾ ಅಂದ್ರೆ ಇದಕ್ಕೆ ಯಾವತ್ತೂ ನಿರಂತರ ಈ ಹೋರಾಟಕ್ಕೆ ನಾವು ಜೊತೆ ಇದ್ದೀವಿ. ಎಲ್ಲಿ ಬೆಳಗಾವಿ ಹೋಗುವಂದ್ರೆ ಅದಕ್ಕೂ ತಯಾರಿದೆವು, ಇಲ್ಲಿ ಉಪವಾಸ ಸತ್ಯಾಗ್ರಹಕ್ಕೂ ತಯಾರಿದೆವು. ಇನ್ನೂ ಸೈನಿಕರನ್ನೆಲ್ಲ ಕೂಡಿಸಿ ಇದೇನಪ್ಪಾ ಅಂದ್ರೆ ಈ ಹೋರಾಟಕ್ಕ ಜಯ ಬರಲಿ ಅಂತ ಹೇಳಿ ತಮ್ಮೆಲ್ಲರಿಗೆ ವಿನಂತಿಸಿ, ಜೈ ಹಿಂದ್, ಜೈ ಭಾರತ್ ಮಾತಾ, ಜೈ ಅಥಣಿ ಜಿಲ್ಲೆ.
ಅಥಣಿ ಜಿಲ್ಲೆಯಾದರೆ.
ಒಂದೇ ಜೈ ಜವಾನ್, ಜೈ ಜವಾನ್. ಅಥಣಿ ಜಿಲ್ಲೆ ಆಗಲೇಬೇಕು, ಅಥಣಿ ಜಿಲ್ಲೆ ಆಗಲೇಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲೂ ಎಲ್ಲಿವರೆಗೆ ಹೋರಾಟ?
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.